ನಮಸ್ಕಾರ, Manjunath G K V M T V ಸಂಪಾದಕರು. ತಮಗೆಲ್ಲ ನಾನು ಹ್ಮ್, ಪ್ರತಿ ವಾರದಲ್ಲಿ ಕತ್ತಲೆ ಬೆಳಕು ಕಾರ್ಯಕ್ರಮದಲ್ಲಿ ಆ ನಿಮ್ಮ ಮುಂದೆ ನಾನು ಇರ್ತೀನಿ. ಆ ಇವತ್ತಿನ ವಿಶೇಷವಾದ ಚರ್ಚೆ, ಇವತ್ತು ವಿಶೇಷವಾದ ಚರ್ಚೆ ಏನಪ್ಪಾ ಅಂದ್ರೆ, ಒಂದ್ ಐದು ನಿಮಿಷ ನಿಮ್ಮ ಹತ್ರ ನಾನು ಮಾತಾಡ್ತೀನಿ. ಸರಿಯೋ ತಪ್ಪೋ ನನಗ್ ಗೊತ್ತಿಲ್ಲ, ಬಟ್ ನನ್ನ ಅನಿಸಿಕೆ ಮತ್ತು ನನ್ನ ಮಾಧ್ಯಮದ ಅನಿಸಿಕೆಯನ್ನ ನಿಮ್ಮ ಮುಂದೆ ನಾನು ವ್ಯಕ್ತಪಡಿಸ್ತಾ ಬಂದಿದ್ದೀನಿ. ಏನಪ್ಪಾ ವಿಷಯ ಅಂದ್ರೆ, ಈಗ ಎರಡು ದಿನಗಳ ಕಾಲ ಸತತವಾಗಿ ನಮ್ಮ ಭಾರತ ದೇಶದಲ್ಲಿ ಒಬ್ಬ ರಾಜಕಾರಣಿಯ ವ್ಯಕ್ತಿಯ ಬಗ್ಗೆ ಚರ್ಚೆ. ಯಾವ ಚರ್ಚೆಪ್ಪ ಅಂದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಒಂದು ಮಾತುಗಳ ಹೇಳಿದ್ದ ಕಾರಣಕ್ಕೆ ಇವತ್ತು ಚರ್ಚೆ ಉಂಟಾಗ್ತಾ ಇದೆ. ಅದು ಎಷ್ಟು ಮಟ್ಟಿಗೆ ಸರಿನೋ ತಪ್ಪೋ ಗೊತ್ತಿಲ್ಲ, ಬಟ್ ನನ್ನ ಅನಿಸಿಕೆ ಅದು ತಪ್ಪು. ಯಾಕಪ್ಪ ತಪ್ಪಂದ್ರೆ, ಇವತ್ತಿನ ಕಾಲಘಟ್ಟದಲ್ಲಿ, ಇವತ್ತಿನ ಒಂದು ಸಮಾಜದ ಬೆಳವಣಿಗೆಯಲ್ಲಿ ಇವತ್ತು ಯಾವುದೇ ಒಂದು ಕಾರ್ಯ ಆಗ್ಬೇಕಾದ್ರೆ ಇವತ್ತು ಸಂವಿಧಾನ ಎಷ್ಟರ ಮಟ್ಟದಲ್ಲಿ ಗಟ್ಟಿಯಾಗಿ ನಿಂತಿದೆ ಅನ್ನೋದು ತಮಗೆಲ್ಲ ಗೊತ್ತಿದೆ. ಅದು ಬೇರೆ ವಿಚಾರ, ತಮಗೆಲ್ಲ ಗೊತ್ತಿರೋ ಹಾಗೇನೆ. ಆದ್ರೆ ಇವತ್ತು ಮೊನ್ನೆ ನಡೆದಂತ ಸದನದಲ್ಲಿ ಒಬ್ಬ ರಾಜಕಾರಣಿ ಅಂದ್ರೆ ಅಮಿತ್ ಶಾ ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಏನ್ ಮಾತಾಡಿದ್ರು ತಮ್ಗೆಲ್ಲ ಗೊತ್ತಿರೋ ವಿಚಾರ. ಅಂಬೇಡ್ಕರ್ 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 ಅನ್ನೋದಕ್ಕಿಂತ ನೀವು ಬದಲು ನೀವು ಒಬ್ಬ ಯಾರಾದ್ರೂ ದೇವರನ್ನ ನೆನೆಸ್ಕೊಂಡ್ರೆ ನೀವು ಸ್ವರ್ಗದಲ್ಲಿ ಇರ್ತಿದ್ರಿ ಅಂತ ಒಂದು ಮನೋಭಾವನೆ ಅವರು ಅನ್ನೋ ರೀತಿ ಮಾತಾಡಿದ್ರು. ಹೌದು, ಖಂಡಿತವಾಗ್ಲೂ ಆಗ್ಬೋದಾಗಿತ್ತು. ಬಟ್ ಆ ಸ್ವರ್ಗವನ್ನೇ ಇವತ್ತು ಭೂಮಿ ಮೇಲೆ ತಂದಂತ ಏಕೈಕ ದೇವರಂದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಹೌದಾ, ನಿಜ ಅಲ್ವಾ? ಇವತ್ತು ಸಾಮಾನ್ಯ ವರ್ಗದವನು, ಇವತ್ತೊಬ್ರು ಬಡ ಕಾರ್ಮಿಕರು, ಕೂಲಿ ಕಾರ್ಮಿಕರು, ರೈತರು ನೆಮ್ಮದಿಯಾಗಿರ್ಬೇಕಂದ್ರೆ ಅವ್ರು ಕೊಟ್ಟಂತ ಒಂದು ಸ್ವರ್ಗ ಅನ್ನೋ ಒಂದು ಭೂಮಿ ಮೇಲೆ ಜಾಗ ಅವರ ಸಂವಿಧಾನದ ಅಸ್ತ್ರದಿಂದ. ನಿಜ ಅಲ್ವಾ? ಖಂಡಿತ ಅಲ್ವಾ? ಬಟ್ ಅವ್ರು ಯಾವ ಉದ್ದೇಶ ಇಟ್ಕೊಂಡ್ ಹೇಳಿದಾರೆ, ಯಾಕೆ ಹೇಳಿದಾರೆ, ಯಾವ ಕಾರಣದಿಂದ ಹೇಳಿದಾರೆ ಅನ್ನೋದು ನಮಗ್ ಗೊತ್ತಿಲ್ಲ. ಆದ್ರೆ ಮುಂದೊಂದ್ ದಿನ ಕಾದ್ ನೋಡೋಣ. ಬಟ್ ಇನ್ನೇನು ನಾ ಹೇಳೋದು ಇಷ್ಟೇನೆ. ಯಾಕೆಂದ್ರೆ ಒಬ್ಬ ಬಡ ಕಾರ್ಮಿಕ, ರೈತ, ಕೂಲಿ ಕಾರ್ಮಿಕ, ಯಾರೇ ಒಬ್ಬ ಸಾಮಾನ್ಯ ವರ್ಗದವರಿಗೆ ಇವತ್ತು ಸ್ವರ್ಗ ಅನ್ನೋದು ಭೂಮಿ ಮೇಲೆ ಅನ್ನೋ ಒಂದು ಪ್ರಾಪ್ತಿ ಮಾಡಿದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅನ್ನುವ ಒಂದು ಸಂವಿಧಾನದ ಅಂಗದಲ್ಲಿ ಇವತ್ತು ನಾವು ಸ್ವಾತಂತ್ರ್ಯವಾಗಿ ನೆಮ್ಮದಿಯಾಗಿ ಇವತ್ತು ಯಾವುದೇ ಒಬ್ಬ ಅಧಿಕಾರಿ ಜೊತೆಗೆ ನಾವಿವತ್ತು ಸ್ವಾತಂತ್ರ್ಯವಾಗಿ ಮಾತಾಡ್ಕೊಂಡು ಊಟ ಮಾಡ್ಕೊಂಡು ನೆಮ್ಮದಿಯಾಗಿ ಇರ್ತೀವಿ ಅಂದ್ರೆ ಅದು ಒಂದು ಸ್ವರ್ಗನೇ. ಆ ಸ್ವರ್ಗ ಕೊಟ್ಟವ್ರು ಯಾರಪ್ಪ ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಮತ್ತೇನಿಲ್ಲ, ಇವತ್ತು ಒಬ್ಬ ಆದಿವಾಸಿ ಜನಾಂಗದವ್ರು ಇವತ್ತು ರಾಷ್ಟ್ರಪತಿ ಆಗ್ತಾರಂದ್ರೆ ಅದಕ್ಕೆ ಯಾರ ಕಾರಣ?
ಅಲ್ವಾ? ಇವತ್ತು ಆದಿವಾಸಿ ಜನ, ಇವತ್ತು ಒಬ್ಬ ಸಾಮಾನ್ಯರೊಬ್ಬ ಟೀ ಮಾರೋರು ಹೋಗ್ಬಿಟ್ಟು ಇವತ್ತು ಪ್ರಧಾನಮಂತ್ರಿ ಆಗಿದ್ದಾರೆ, ಅವ್ರಿಗೆ ಸ್ವರ್ಗ ಇಲ್ವಾ? ಸೊ ಇಂಥ ವಿಶೇಷಗಳನ್ನ ನಾವೆಲ್ಲ ಕಣ್ಣು ಮುಂದೆ ನೋಡಿದ್ರು ಯಾಕೆ ಇಷ್ಟೆಲ್ಲ, ಯಾಕೆ ನಮ್ ನಮ್ಮೊಳಗೆ ಗೊಂದಲವನ್ನ ಸೃಷ್ಟಿ ಮಾಡ್ತಾ ಇದ್ದೀರಾ? ದಯವಿಟ್ಟು ತಮ್ಮ ಕಡೆ ನಾನು ಕೈ ಮುಗಿದು ಕೇಳ್ಕೊಂತೀನಿ, ಇಂಥ ನಮ್ಮ ಜನರ ಮಧ್ಯೆ ಗೊಂದಲವನ್ನ ಸೃಷ್ಟಿ ಮಾಡ್ಲಾರ್ದೆ ನಿಮ್ಮ ಕರ್ತವ್ಯವನ್ನ ಮಾತ್ರ ಮಾಡ್ರಿ ಅಂತ ಹೇಳ್ತಾ ಇದ್ದೀನಿ. ಸೊ ಸ್ನೇಹಿತರೆ, ಅದು ಎಷ್ಟು ಮಟ್ಟಿಗೆ ಸರಿನೋ ಎಷ್ಟು ಮಟ್ಟಿಗೆ ತಪ್ಪು ಅನ್ನೋದು ಆ ನನಗ್ ಗೊತ್ತಿಲ್ಲ. ಮುಂದಿನ ದಿನಮಾನಗಳಲ್ಲಿ ಆ ಅದನ್ನೇ ನಾನು ವಿಷಯ ಹೇಳಕ್ ಬಂದೆ. ಸುಮಾರು ಕರ್ನಾಟಕಾದ್ಯಂತ ಮತ್ತು ಇಡೀ ನಮ್ಮ ದೇಶಾದ್ಯಂತ ಮೊನ್ನೆ ತಾನೇ ದೆಹಲಿಯಲ್ಲಿ ರಾಹುಲ್ ಗಾಂಧಿ ಮತ್ತು ಖರ್ಗೆ ಅವರ ನೇತೃತ್ವದಲ್ಲಿ ಒಂದು ಬೃಹತ್ ಪ್ರತಿಭಟನೆ ನಡೀತು. ಜೊತೆಗೆ ಹಲವಾರು ಜಿಲ್ಲೆಗಳಲ್ಲಿ ಪ್ರತಿಭಟನೆ ನಡೀತಾ ಇದೆ, ಕರೆ ಕರೆ ಬಂದ್ಗಳನ್ನ ನಡೀತಾ ಇದೆ. ಅದೇ ಕೂಡ ನಾಳಿನ ದಿನಮಾನದಲ್ಲಿ ಆ ಜಮಖಂಡಿ ಕರೆ ಬಂದು ಮತ್ತು ಬೃಹತ್ವಾದ ಎಲ್ಲಾ ಸಂಘಟನೆಗಳು ಸೇರಿ ಒಂದು ಬೃಹತ್ವಾದ ಒಂದು ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ದಯವಿಟ್ಟು ಆ ಪ್ರತಿಭಟನೆ ಒಂದು ಅರ್ಥಗರ್ಭಿತವಾಗಿರ್ಬೇಕು, ಇನ್ನೊಬ್ಬರಿಗೆ ಮೆಸೇಜ್ ಆಗಿರ್ಬೇಕು, ಯಾವುದು ಹಾನಿಕಾರಕ ಆಗ್ಲಾರ್ದೆ. ಯಾಕಂದ್ರೆ ಬಾಬಾ ಸಾಹೇಬ್ ಅವರ ಸಿದ್ಧಾಂತನೂ ಕೂಡ ಆಗಿತ್ತು, ಬಟ್ ಅವಮಾನ ಆಗಿದೆ. ಆ ಅವಮಾನವನ್ನ ಯಾಕೆ ಅವಮಾನ ಆಗಿದೆ, ಯಾವ ಕಾರಣದಿಂದ ಅವಮಾನ ಆಗಿದೆ ಅನ್ನೋದು ಆ ಮುಂದೆ ನೋಡೋಣ. ಅದು ಅಥವಾ ಅವಮಾನ ಆಗಿಲ್ವೋ ಅನ್ನೋದು ಕೂಡ ಅವ್ರು ಯಾವ ಉದ್ದೇಶ ಇಟ್ಕೊಂಡ್ ಹೇಳಿದಾರ ಅನ್ನೋ ಕೂಡ ಮುಂದಿನ ದಿನಮಾನದಲ್ಲಿ ಆ ಏನ್ ವಿಷಯ ಬರುತ್ತೋ ನಾವು ಖಂಡಿತವಾಗ್ಲೂ ನಾವು ಮುಂದೆ ತಿಳಿಸ್ಕೊಡ್ತೀವಿ. ಆದ್ರೆ ನನ್ನ ಕಡೆಯಿಂದ ಅದು ಸ್ವಲ್ಪ ಮಟ್ಟಿಗೇನು ಸರಿ ಇಲ್ಲ ಅಂತ ನಂದೊಂದು ಮನೋಭಾವನೆ ಅಂತ ಹೇಳ್ತಾ ಆ ಮತ್ತೆ ಮುಂದಿನ ಏನ್ ಬೆಳವಣಿಗೆ ಆಗುತ್ತೆ ಅನ್ನೋದು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.